ಈಗಾಗಲೇ ಸಿ ಪಿ ಯೋಗೇಶ್ವರ್ ಬಿಜೆಪಿಲಿ ನಾಯಕರಾಗಿದ್ದಾರೆ. ಡಿ ಕೆ ಸುರೇಶ್ ವಿರುದ್ಧ ಕಣದಲ್ಲಿ ನಿಂತು ಹೋರಾಟ ಮಾಡ್ತಿದ್ದಾರೆ. ಆದರೆ ಈಗ ಅವರ ಪುತ್ರಿ ನಿಶಾ ಈಗ ಕೆಪಿಸಿಸಿ ಕಚೇರಿ ಅಂದ್ರೆ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಣಿಸ್ಕೊಂಡ್ರು. ಅದರಲ್ಲೂ ಕೂಡ ಟಿವಿ ನೈನ್ಗೆ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ನೇರವಾಗಿ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ಕೊಠಡಿಗೆ ಹೋಗಿ ಅವ್ರ ಮುಂದೆ ಕಣ್ಣೀರು ಹಾಕಿದ್ದಾರೆ. ಅಫ್ಕೋರ್ಸ್ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೋಬೇಕು ಅಂತ ಕಣ್ಣೀರು ಹಾಕಿದ್ರ ಅಥವಾ ಬೇರೆ ವಿಚಾರಕ್ಕೆ ಕಣ್ಣೀರು ಹಾಕಿದ್ರ, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬರಬೇಕಾಗಿದೆ. ಒಟ್ಟಿನಲ್ಲಿ ದಿಢೀರಾಗಿ ಅವರು ಕೆಪಿಸಿಸಿ ಕಚೇರಿಯಲ್ಲಿ ಕಾಣಿಸ್ಕೊಂಡಿದ್ರಿಂದ ಸಹಜವಾಗಿ ರಾಜಕೀಯ ಲೆಕ್ಕಾಚಾರಗಳು ಜನರ ತಲೆಯಲ್ಲಿ ಓಡಾಡ್ತಿದೆ. ಯಾಕೆಂದ್ರೆ ಅತ್ತ ಗ್ರಾಮಾಂತರದಲ್ಲಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಸಿ ಪಿ ಯೋಗೇಶ್ವರ್ ಶತಾಯ ಗತಾಯ ಡಿ ಕೆ ಸುರೇಶ್ ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಸೋದರ ಡಿ ಕೆ ಸುರೇಶ್ ಅವರನ್ನ ಸೋಲಿಸಲೇಬೇಕು ಅಂತ ಖಾಲಿ ಚಕ್ರ ಕಟ್ಕೊಂಡು ಓಡಾಡ್ತಿದ್ದಾರೆ. ಆದ್ರೆ ಅದೇ ಯೋಗೇಶ್ವರ್ ಅವರ ಪುತ್ರಿ ಈಗ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಣಿಸ್ಕೊಂಡು ಅದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರ ಕೊಠಡಿಯಲ್ಲಿ ನಿಂತು ಕಣ್ಣೀರು ಹಾಕ್ತಾ ಇದ್ದಾರೆ. ನನ್ನ ಪಕ್ಷ ಸೇರ್ಕ ಸೇರ್ಪಡೆ ಮಾಡ್ಕೋಬೇಕು, ಪಕ್ಷ ಸೇರ್ಪಡೆ ಆಗ್ಬೇಕು ಅಂತ ಕಣ್ಣೀರು ಹಾಕ್ತಾ ಇರೋದು ಯಾಕೆ? ಈ ಒಂದು ಪ್ರಶ್ನೆ ಈಗ ಸಹಜವಾಗಿ ಮೂಡ್ತಾ ಇದೆ. ಇದ್ರ ಜೊತೆಗೆ ಇನ್ನು ಡಿ ಕೆ ಶಿವಕುಮಾರ್ ಅವರು ಕೂಡ ಯಾವುದೇ ರೀತಿಯಾದಂಥ ಹೆಚ್ಚಿನ ಪ್ರತಿಕ್ರಿಯೆಯನ್ನ ನಿಶಾ ಅವರಿಗೆ ಕಳಿಸಿಲ್ಲ ಅಥವಾ ಕೊಟ್ಟಿಲ್ಲ. ಯಾಕೆಂದ್ರೆ ಈ ಒಂದು ಸಂದರ್ಭದಲ್ಲಿ ರಾಜಕೀಯವಾಗಿ ಯಾವ್ದಾದ್ರು ತಪ್ಪು ಹೆಜ್ಜೆ ಹಾಕಿದ್ರೆ ಅಂತ ಅನುಮಾನ ಅವ್ರಿಗೂ ಕೂಡ ಇದೆ. ನನ್ನ ತಲೆಯಲ್ಲಿ ಏನೋ ಇದೆ, ನೋಡ್ತೀನಿ ಹೋಗಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಒಟ್ಟಿನಲ್ಲಿ ನಿಶಾ ಅವರು ಕಾಂಗ್ರೆಸ್ ಪಕ್ಷದ ಸೇರ್ಪಡೆಗೆ ಸಾಕಷ್ಟು ಕಸರತ್ತನ್ನ ಮಾಡ್ತಿದ್ರು. ಆದ್ರೆ ಸದ್ಯಕ್ಕೆ ಅದು ಫಲ ಕೊಡುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈ ಹಿಂದೆ ಕೂಡ ಅವ್ರು ಮಾತನಾಡ್ತಾ, ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಮಾತನಾಡ್ತಾ, ಈಗಾಗಲೇ ನಿಶಾ ಅವರು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗ್ತೀನಿ ಅಂತ ಹೇಳಿದ್ರು. ಆದ್ರೆ ಯೋಗೀಶ್ವರ್ ಈಗಾಗಲೇ ಬಿಜೆಪಿಲಿದ್ದಾರೆ. ರಾಜಕೀಯ ಕಾರಣಕ್ಕೋಸ್ಕರ ತಂದೆ ಮಗಳನ್ನ ಬೇರ್ಪಡೆ ಮಾಡೋದು ಅಥವಾ ದೂರ ದೂರ ಮಾಡೋದು ನನ್ಗೆ ಇಷ್ಟ ಇಲ್ಲ ಅನ್ನುವಂಥ ಮಾತನ್ನ ಡಿ ಕೆ ಹೇಳಿದ್ರು. ಈಗ ಮತ್ತೆ ಹೈಡ್ರಾಮಾ ನಡೀತಾ ಇದೆ. ಬಹುಶಃ ನಿಶಾ ಯಾವ ಕಾರಣಕ್ಕೋಸ್ಕರ ಬಂದಿದ್ರು, ಕಾಂಗ್ರೆಸ್ ನಿಜವಾಗ್ಲೂ ಸೇರ್ಕೋತಾರ ಅಥವಾ ಇದರಲ್ಲಿ ರಾಜಕೀಯ ತಂತ್ರಗಾರಿಕೆ ಇದೆಯಾ, ಇದಕ್ಕೆಲ್ಲವೂ ಕಾಲವೇ ಉತ್ತರಿಸಬೇಕು.